ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ರಾಣಿ ಸೆಲ್ ತಂದಿದ್ದೀನಿ. ಇವತ್ತು ಹತ್ತನೇ ದಿನದ ರಾಣಿ ಸೆಲ್ ಇದು. ಇದರಲ್ಲಿ ಇದು ಮತ್ತು ಇದು ಬೇಗ ಹ್ಯಾಚ್ ಆಗುತ್ತೆ, ಇದರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅನ್ಕೋತೀನಿ. ಒಂದು ಎರಡು ಫ್ರೇಮ್ ಡಿವೈಡ್ ಮಾಡಿದ್ದೀನಿ ಇಲ್ಲಿ, ಇನ್ನೊಂದು ಇಲ್ಲಿದೆ. ಇದು ಎರಡಕ್ಕೂ ಈಗ ಈ ಹತ್ತನೇ ದಿನ ಸೆಲ್ ಕೊಡ್ತಾ ಇದ್ದೀನಿ. ಇದು ಬೆಳಗ್ಗೆ ಡಿವೈಡ್ ಮಾಡಿದ್ದೆ, ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಡಿವೈಡ್ ಮಾಡಿದ್ದು. ಎರಡು ಫ್ರೇಮ್ ಫುಲ್ ಹುಳ ಇದೆ. ಒಳ್ಳೆ ಬ್ರೂಡ್ ಇರೋದು ಎರಡು. ಫುಡ್ ಸ್ಟೋರೇಜ್ ಇರೋದು ಕೊಡ್ತಿದ್ದೆ, ಬಟ್ ಫುಡ್ ಸ್ಟೋರೇಜ್ ಇರೋದು ಇರಲಿಲ್ಲ, ಅದಕ್ಕೆ ಎರಡು ಬ್ರೂಡ್ ಇರೋದು ಕೊಡ್ತಾಯಿದ್ದೀನಿ. ಈಗ ಈ ಸೆಲ್ನ ಕಟ್ ಮಾಡಿ ಒಂದಕ್ಕೆ ಎರಡು ಕೊಡ್ತೀನಿ. ಈ ಥರ ಮಾಡೋದ್ರಿಂದ ಒಂದು ಅಡ್ವಾಂಟೇಜ್ ಏನು ಅಂದರೆ, ಇದರಲ್ಲಿ ಆಲ್ರೆಡಿ ಬ್ರೂಡ್ ಇದೆ, ಇನ್ನೊಂದು ನಾಲ್ಕೈದು ದಿನದಲ್ಲಿ ಇದು ಮೇಟಿಗೆ ಹೋಗುತ್ತೆ. ಒಳ್ಳೆ ಬಿಸಿಲಿರೋದ್ರಿಂದ ಮೇಟಿಗೆ ಹೋಗುತ್ತೆ. ಇನ್ ಕೇಸ್ ಮೇಟಿಂಗ್ ಫೇಲ್ ಆದರೂ ಇದರಲ್ಲಿ ಆಲ್ರೆಡಿ ಬ್ರೂಡ್ ಇರುತ್ತಲ್ವ, ಅದಕ್ಕೆ ಅದರಲ್ಲೇ ಮತ್ತೆ ಕ್ವೀನ್ ಸೆಲ್ ಮಾಡಿ ಮಾಡ್ಕೊಳ್ಳುತ್ತೆ. ಈ ಥರ ಕೆಳಬದಿ ಫೇಸ್ ಮಾಡಿಕೊಡ್ಬೇಕು. ಮತ್ತು ಇದರ ಟಿಪ್ ಏನಿದೆಯಲ್ಲ, ಇದು ಕರೆಕ್ಟಾಗಿ ಗ್ಯಾಪಲ್ಲಿರಬೇಕು, ಆ ಕಡೆ ಈ ಕಡೆ ಟಚ್ ಆಗೋದೆಲ್ಲ ಏನೂ ಆಗಬಾರ್ದು. ಸೊ ಇದು ಹೆಂಗೂ ಎರಡು ಫ್ರೇಮ್ ಹುಳ ಇದೆ, ಸೊ ಒಂದಕ್ಕೆ ಎರಡು ಕೊಟ್ಟಿರ್ತೀನಿ ಸೇಫ್ಟಿ, ಒಂದು ಅಲ್ದವ್ರು ಒಂದು ಅಂತ. ನೋಡಿ, ಅದು ಓಪನ್ ಆದರೂ ಕರೆಕ್ಟ್ ಜಾಗ ಇರಬೇಕು ಅದಕ್ಕೆ. ಈ ಥರ ಮಾಡೋದ್ರಿಂದ ಹುಟ್ಟಿದ ಮೇಲೆ ಹದಿನೈದು ದಿನಕ್ಕೆ ನಾರ್ಮಲಿ ಸೆಲ್ಲಿಗಿಟ್ಟಾಗ ಡಿವೈಡ್ ಮಾಡಿಕೊಡ್ತೀವಲ್ಲ, ಆ ಥರ ಬ್ರೂಡ್ ಕೊಡೋದು ಬೇಕಾಗಲ್ಲ ಹದಿನೈದನೇ ದಿನಕ್ಕೆ. ಇಲ್ಲ ಅಂದರೆ ಬ್ರೂಡ್ ಕೊಡಬೇಕಾಗುತ್ತೆ. ಆವತ್ತು ಬಂದರೆ ಓಕೆ, ಬಂದಿಲ್ಲ ಅಂದರೆ ಕಷ್ಟ. ಎಲ್ಲ ಟೈಮು ಸಕ್ಸಸ್ ಆಗೇ ಬಿಡುತ್ತೆ ಅಂತೇನಲ್ಲ. ಕೆಲವೊಂದು ಟೈಮು ರಾಣಿ ಮೇಟಿಗೆ ಹೋಗೋದೇ ಎಂಟತ್ತು ದಿನ ಆದರೆ ಮಳೆ ಕಾರಣದಿಂದ, ಮೋಡದ ಕಾರಣದಿಂದ ಅಲ್ಲ, ಆವಾಗ ಮತ್ತೆ ಬ್ರೂಡ್ ಕೊಡೋದು ಬೇಕಾಗತ್ತೆ. ಆದರೆ ಏನಂದರೆ ವರ್ಕರ್ ಬೇಗ ಎಗ್ಲೇ ಮಾಡಲ್ಲ ಈ ಥರ. ಮತ್ತು ಈ ಥರ ಎರಡೇ ಫ್ರೇಮ್ ನೀವು ಡಿವೈಡ್ ಮಾಡಿ ಇಟ್ಟರೆ ಕ್ವೀನ್ ಸೆಲ್ ಕಟ್ ಮಾಡೋದು ಕೂಡ ಬೇಕಾಗಲ್ಲ. ಏನಕ್ಕೆಂದರೆ ಹುಳನೇ ಕಡಿಮೆ ಇರುತ್ತಲ್ವ, ಹುಳನೇ ಕಡಿಮೆ ಇರೋದ್ರಿಂದ. ಇದು ನೋಡಿ ತುಂಬ ಸೆಕೆ ಆಗಿದೆ. ಇದರಲ್ಲಿ ಮೂರು ಫ್ರೇಮ್ ಕಾಣಿಸ್ತಾ ಇದೆ. ಸೈಡಿಗೆ ಜಸ್ಟ್ ಸಪೋರ್ಟಿಗೆ ಅಂತ ತೊಗೊಂಡಿದ್ದೆ, ಸ್ವಲ್ಪ ಫುಡ್ ಇತ್ತು ಅಂತ. ಸರಿಯಾಗಿರೋದು ಎರಡೇ ಫ್ರೇಮ್ ಫುಲ್ ಹುಳ ಇದೆ ನೋಡಿ. ತುಂಬ ರೆಕ್ಕೆ ಬಡಿತಾ ಇದೆ, ಏನೂ ಮುಚ್ಚಿರಲಿಲ್ಲ, ಸೆಕೆ ತುಂಬ ಆಗ್ತಾಯಿದೆ.
ಸೊ ಇದಕ್ಕೆ ಎರಡನ್ನು ಈ ಥರ ಮಧ್ಯದಲ್ಲಿ ಇಟ್ಕೊಳ್ಳೋಣ. ಏನಕ್ಕೆ ಎರಡು ಕೊಡ್ತೀನಿ, ಒಂದು ಹ್ಯಾಚ್ ಆಗಿಲ್ಲ ಅಂದರೂ ಇನ್ನೊಂದರ ಹ್ಯಾಚ್ ಆಗಲಿ ಅಂತ. ಈಗ ಇನ್ನೂ ರಾಣಿ ಸೆಲ್ಲಿದೆ. ಈ ಕಡೆ ಒಂದು ಪೆಟ್ಟಿಗೆ, ಆಮೇಲೆ ಇಲ್ಲೊಂದು ಇಲ್ಲೊಂದು ಇದೆ. ಇದು ಮೂರನ್ನು ಎರಡೆರಡು ಫ್ರೇಮ್ ಡಿವೈಡ್ ಮಾಡ್ತೀನಿ, ಥೋ ತಗೊಂಡೋಗಿ ಸೆಲ್ ಕೊಡ್ತೀನಿ. ಇನ್ ಕೇಸ್ ಸೆಲ್ ಇಲ್ಲ ಅಂದರೂ ಕೂಡ ಎರಡು ಫ್ರೇಮ್ ಡಿವೈಡ್ ಮಾಡಿ ಒಂದು ಫೀಡ್ ಕೊಟ್ಟು ಹೋಗ್ಬಿಟ್ರೆ ಇನ್ನು ಹದಿನೈದನೇ ದಿನಕ್ಕೆ ಸೆಲ್ ಕೊಟ್ಟಿಲ್ಲ ಅಂದರೆ ಹದಿನೈದನೇ ದಿನಕ್ಕೆ ಬ್ರೂಡ್ ಕೊಟ್ಟರೆ ಆಯಿತು. ಅಲ್ಲಿ ತನಕ ಏನು ಫೀಡಿಂಗು ಏನು ಬೇಕಾಗಲ್ಲ. ಅರ್ಧ ಲೀಟ್ರ್ ಫೀಡಿಂಗ್ ಕೊಡ್ತೀನಿ ಒಂದಕ್ಕೆ. ಸೊ ಕಡಿಮೆ ಹುಳ ಇರೋದ್ರಿಂದ ಅವೇನು ಎಸ್ಕೇಪ್ ಕೂಡ ಆಗಲ್ಲ. ಸೊ ಅದಕ್ಕಾಗಿ ಎರಡು ಫ್ರೇಮ್ ಡಿವೈಡ್ ನಾನು ಚೂಸ್ ಮಾಡೋದು. ಮತ್ತು ನಾನೇನು ಮಾಡ್ತೀನಿ ಅಂದರೆ, ಈಗ ಇದರಲ್ಲಿ ಆರು ಫ್ರೇಮ್ ಇದೆ ಅಂದ್ಕೊಳ್ಳಿ. ಇದು ಇದು ಆರು ಫ್ರೇಮ್ ಬಾಕ್ಸು. ಸೊ ಇದರಲ್ಲಿ ಆರು ಫ್ರೇಮ್ ಆಲ್ಮೋಸ್ಟ್ ಫುಲ್ ಹುಳ ಇದೆ, ಇದು ಸೂಪರು ಇದೆ, ಸೂಪರ್ ಇದೆ, ಫುಲ್ ಹುಳ ಇದೆ. ನಾನು ಇದರಲ್ಲಿ ಎರಡೆರಡರಂತೆ ಮೂರು ಮಾಡಲ್ಲ. ನಾನೇನು ಮಾಡ್ತೀನಿ, ಎರಡೇ ಫ್ರೇಮ್ ತೆಗಿತೀನಿ. ಒಂದು ಸೈಡಿಗಿಂದ ಫುಡ್ಡು, ಆಮೇಲೆ ಒಂದು ಒಳ್ಳೆ ಬ್ರೂಡು, ಎರಡು ಫ್ರೇಮ್ ಫುಲ್ ಹುಳ, ಆಮೇಲೆ ಫೀಡಿಂಗ್ ಕೊಡ್ತೀನಿ. ನೋಡಿ, ಇದಕ್ಕೆ almost eight hundred M L feed ಕೊಡ್ತೀನಿ. ಹತ್ತು ದಿನಕ್ಕೆ ಒಂದು ಫೀಡು ಅಥವಾ ವೀಕ್ಲಿ ಬಂದಿದ್ದ ಮೇಲೆ ಡಿಪೆಂಡು. ಅದಕ್ಕೆ ಲೇಟ್ ಆದರೆ ಅಂತ ಜಾಸ್ತಿ ಕೊಟ್ಟಿರ್ತೀನಿ. ಎರಡು ಫ್ರೇಮ್ ಎತ್ತಿ ಆಮೇಲೆ ಎರಡು ಫೀಡ್ ಮಾಡೋ ತನಕ ಇನ್ನೂ ಒಂದು ರಟ್ಟು ಫುಲ್ಲು, ಇನ್ನೊಂದು ಅರ್ಧ ರಟ್ಟು, ಇನ್ನೊಂದು ಟ್ವೆಂಟಿ ಡೇಸ್ ಹೇಳೋ ತನಕ ಮತ್ತೆ ಎರಡು ರಟ್ಟನ್ನು ಇಳಿಸಿರುತ್ತೆ almost twenty to thirty days ಒಳಗಡೆ. ಆಮೇಲೆ ಫ್ರೀ ಆದಾಗೆಲ್ಲ ಫಿಫ್ಟೀನ್ ಡೇಸ್ಗೆ ಅಥವಾ ಮಂತ್ಲಿ ಈ ಥರ ಸೂಪರ್ ಇದ್ದಾಗೆಲ್ಲ ಫಿಫ್ಟೀನ್ ಡೇಸ್ಗೆ ಎರಡು ರಟ್ಟು ಇಳಿಸುತ್ತೆ. ಫಿಫ್ಟೀನ್ ಡೇಸ್ಗೆ ಎರಡೆರಡು ಫ್ರೇಮ್ ತೆಗಿತಾ ಹೋಗ್ತೀನಿ. ಒಂದು ಟೈಮ್ ಇದೆ, ತುಂಬ ಟೈಮ್ ಇದೆ ಅಂದ್ರಷ್ಟೇ ಈ ಥರ ಮಾಡ್ಕೋಬೋದು. ಇಲ್ಲಾಂದರೆ ಎವ್ರಿ ಟೈಮ್ ರಾಣಿ ಹುಡ್ಕೋಕೆ ತುಂಬ ಕಷ್ಟ ಆಗುತ್ತೆ. ನಾನು ರಾಣಿನ ಹುಡ್ಕಲ್ಲ, ಎರಡು ಫ್ರೇಮಲ್ಲಿ ಒಂದು ನಾಲ್ಕೈದು ಸಲ ಚೆಕ್ ಮಾಡ್ತೀನಿ, ಆ ಕಡೆ ಈ ಕಡೆ ತಿರುಗಿಸಿ ಮುರುಗಿಸಿ ನೋಡಿ ರಾಣಿ ಇದೆಯೋ ಇಲ್ವೋ. ಅದೆರಡು ಫ್ರೇಮ ರಾಣಿ ಇಲ್ಲ ಅಂದರೆ ಅದನ್ನು ಎತ್ತಿಡ್ತೀನಿ. ಸೊ ಈ ಥರ ಇಲ್ಲ ಅಂದರೆ ಇದನ್ನೇ ಫುಲ್ ಇರೋದ್ರಿಂದ ಎರಡು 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 ಮಾಡಿ ಮಾಡ್ಬೋದು. ರಾಣಿನ ಇಲ್ಲೇ ಬಿಟ್ಟರೆ ಫುಲ್ ಸೂಪರ್ ಹುಳ ಇರೋದ್ರಿಂದ ಬೇಗ ಡೆವಲಪ್ ಆಗುತ್ತೆ. ನಾನು ಹೆಂಗೂ ಫ್ರೀ ಇರ್ತೀನಿ ಕೆಲವೊಂದು ಟೈಮು. ಸೊ ಅದಕ್ಕೆ ಮಂತ್ಲಿ ಮಂತ್ಲಿ ಎರಡೆರಡು ಫ್ರೇಮ್ ತೆಗಿತೀನಿ. ಆವಾಗ ಕಾಲೋನಿ ತುಂಬ ಜಾಸ್ತಿ ಮಾಡ್ಕೋತೀನಿ ನಾನು. ಓಕೆ, ಈಗ ಟೈಮ್ ಆಯಿತು, ಡಿವೈಡ್ ಮಾಡ್ತೀನಿ.